ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನಾವು ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ಆ, ವಿಶ್ವಗುರು ಬಸವಣ್ಣನವರ ಒಂದು ಬಹುಚರ್ಚಿತ ವಚನದ ಆಳಕ್ಕೆ ಇಳಿಯೋಣ.
ಹೌದು, ಆಲಿಕಲ್ಲ ಹರಳಿನಂತೆ ಅಂತ ಶುರುವಾಗುತ್ತಲ್ಲ ಆ ವಚನ.
ಅದೇ ವಚನ ಎಲ್ಲರಿಗೂ ಗೊತ್ತು, ಆದರೆ ಅದರ ಮೇಲ್ಮೈ ಅರ್ಥದಾಚೆ ಒಂದು ದೊಡ್ಡ ಏನಂತಾರೆ ಅನುಭಾವಿಕ ಸಂದೇಶ ಅಡಗಿದೆ.
ಖಂಡಿತ.
ಅದನ್ನೇ ಇವತ್ತು ನಾವು ಹುಡುಕೋ ಪ್ರಯತ್ನ ಮಾಡೋಣ. ಈ ನಮ್ಮ ಚರ್ಚೆಗೆ ಸ್ಫೂರ್ತಿ ನೀಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು.
ಬಸವಣ್ಣನವರ ವಚನಗಳ ವಿಶೇಷವೇ ಅದು. ಅಂದ್ರೆ ತುಂಬಾ ಸರಳವಾದ ರೂಪಕಗಳ ಮೂಲಕ ಆ, ಅತ್ಯಂತ ಗಹನವಾದ ಅನುಭವಗಳನ್ನ ಕಟ್ಕೊಡ್ತಾರೆ.
ಹಾಗಾದ್ರೆ ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ನೋಡೋಣ. ನಾನು ಓದ್ತೇನೆ.
ಹ್ಮ್.
ಆಲಿಕಲ್ಲ ಹರಳಿನಂತೆ, ಅರಗಿನ ಪುತ್ಥಳಿಯಂತೆ, ತನುಕರಗಿ ನೆರೆವ ಸುಖವ ನಾನೇ ನೆಂಬೆ, ಕಡೆಗೋಡಿಯವರಿದುವೆನಗಯ್ಯ ನಯನದ ಸುಖಜಲಂಗಳು ನಮ್ಮ ಕೂಡಲ ಸಂಗಮ ದೇವರ ಮುಟ್ಟಿ ನೆರೆವ ಸುಖವ ನಾನೇ ನೆಂಬೆ.
ಆಹಾ.
ಈ ತನು ಕರಗುವುದು ಅನ್ನೋದು, ಇದರಲ್ಲಿ ಅಹಂಕಾರದ ನಾಶದ ಸೂಚನೆಯೂ ಇದೆ ಅಲ್ವಾ?
ಹಾ, ಆ ಹೋಲಿಕೆಗಳೇ ಎಷ್ಟು ಅದ್ಭುತವಾಗಿವೆ. ಆಲಿಕಲ್ಲು, ಅರಗಿನ ಪುತ್ಥಳಿ, ನೀವ್ ಹೇಳಿದ್ದು ಬಹಳ ಸರಿ. ಇದು ಬರೀ ಭೌತಿಕವಾಗಿ ಕರ್ಗೋದಲ್ಲ. ಇಲ್ಲಿ ಮುಖ್ಯವಾದ ಪ್ರಶ್ನೆ ಅಂದ್ರೆ ಆ ಶಾಖ ಯಾವುದು?
ಹೌದು.
ಅದು ದೈವಾನುಭವದ ಅರಿವಿನ ಶಾಖ. ಇದಕ್ಕೊಂದು ಐತಿಹಾಸಿಕ ಆಯಾಮ ಕೂಡ ಇದೆ. ಆ ಹನ್ನೆರಡನೇ ಶತಮಾನದ ವ್ಯವಸ್ಥೆಯನ್ನೊಮ್ಮೆ ನೆನಪಿಸ್ಕೊಳ್ಳಿ.
ಹ್ಮ್ ಜಾತಿ ಪದ್ಧತಿ, ಪುರೋಹಿತಶಾಹಿ.
ಅದೇ, ಎಲ್ಲವೂ ಹುಟ್ಟಿನಿಂದಲೇ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಗುರುತನ್ನ, ಒಂದು ತನುವನ್ನ ಹಾಕಿಬಿಡ್ತಿತ್ತು. ನೀನು ಶ್ರೇಷ್ಠ, ನೀನು ಕನಿಷ್ಠ ಅಂತ.
ಅಂದ್ರೆ ಆ ಕಾಲದಲ್ಲಿ ತನು ಅನ್ನೋದು ಬರೀ ದೇಹ ಆಗಿರ್ಲಿಲ್ಲ, ಅದೊಂದು ಒಂದು ರೀತಿ ಸಾಮಾಜಿಕ ಜೈಲಿನಂತಿತ್ತು.
ಹ್ಮ್. ನಿಖರವಾಗಿ. ಬಸವಾದಿ ಶರಣರ ಕಲ್ಯಾಣ ಚಳುವಳಿಯ ಮೂಲ ಉದ್ದೇಶವೇ ಆ ಜೈಲನ್ನು ಒಡೆಯೋದಾಗಿತ್ತು.
ಓಹೋ.
ಹಾಗಾಗಿ ಇಲ್ಲಿ ತನು ಕರುಗೋದು ಅಂದ್ರೆ ಆ ಜಾತಿಯ ಕುಲದ ಅಹಂಕಾರ ಕರಗಿ, ಆ ಸಾಮಾಜಿಕ ಲೇಪನಗಳೆಲ್ಲ ಕರಗಿ ಕೇವಲ ಶುದ್ಧ ಚೈತನ್ಯ ಮಾತ್ರ ಉಳಿಯೋದು.
ಅದ್ಭುತ.
ಅಂದ್ರೆ ಇದು ಕೇವಲ ವೈಯಕ್ತಿಕ ಮೋಕ್ಷದ ಮಾತಲ್ಲ, ಇದೊಂದು ಸಾಮಾಜಿಕ ಬಿಡುಗಡೆಯ ಘೋಷಣೆಯೂ ಹೌದು.
ಹೌದು ಹೌದು. ಆ ಸಾಮಾಜಿಕ ಅಹಂಕರಗಿದ ಮೇಲಿನ ಸ್ಥಿತಿಯನ್ನೇ ಅವರು ಕೂಡಲ ಸಂಗಮದೇವರ ಮುಟ್ಟಿ ನೆರೆವ ಸುಖ ಅಂತ ಕರೆಯೋದು.
ಆ ಪದಗಳನ್ನ ಗಮನಿಸಬೇಕು. ನೋಡುವ ಸುಖ ಅನ್ನಲ್ಲ, ಮುಟ್ಟಿ ನೆರವ ಸುಖ ಅಂತಾರೆ. ಹೌದು, ಅಂದ್ರೆ ಒಂದಾಗುವ ಅನುಭವ, ಅಂತರವೇ ಇಲ್ಲದಂತೆ ಬೆರೆಯೋದು.
ಆ ಒಂದಾಗುವಿಕೆಯ ತೀವ್ರತೆಯೇ ಮುಂದಿನ ಸಾಲಿನಲ್ಲಿ ಕಾಣಿಸುತ್ತೆ. ಕಡೆಗೋಡಿ ವರಿದುವೆನಿಗಯ್ಯ ನಯನದ ಸುಖಜಲಂಗಳು.
ಹ್ಮ್, ಸುಖಜಲ, ಆನಂದದ ನೀರು.
ನಿಜ, ದುಃಖದ ಕಣ್ಣೀರಲ್ಲ, ಆನಂದ ಉಕ್ಕಿ ಹರಿಯೋದು. ಆ ಭಾವದ ಒತ್ತಡಕ್ಕೆ ಕಣ್ಣುಗಳೇ ಕೋಡಿಯಾಗುವ ಚಿತ್ರಣ ಇದು.
ಹಾ ಆನಂದವನ್ನ ಹೇಗೆ ಹೇಳೋದು, ಪದಗಳಲ್ಲಿ ಹಿಡ್ದಿಡೋಕಾಗಲ್ಲ. ಅದಕ್ಕೆ ಅವರು ಆ ಸುಖವ ನಾನೇನೆಂಬೆ ಅಂತ ಎರಡು ಸಾರಿ ಕೇಳ್ತಾರೆ.
ಹೌದು, ತಮ್ಮ ಭಾಷೆಯ ಮಿತಿಯನ್ನು ಒಪ್ಕೊಂಡ ಹಾಗೆ.
ನಿಜ. ಶಬ್ದಗಳು ಎಲ್ಲಿ ಮುಗಿಯುತ್ತವೋ ಅನುಭವ ಅಲ್ಲಿಂದ ಶುರುವಾಗುತ್ತೆ.
ಈ ಥರದ ಆಳವಾದ ಚರ್ಚೆಗಳ ಮೂಲಕವೇ ನಾವು ಶರಣರ ಚಿಂತನೆಗಳನ್ನ ಜೀವಂತವಾಗಿಡಬಹುದು.
ನೀವು ಹೇಳಿದ್ದು ನಿಜ. ನಮ್ಮ ಈ ಚರ್ಚೆ ಹೀಗೆ ಮುಂದುವರೆಯೋಕೆ ಕೇಳುಗರ ಪ್ರೋತ್ಸಾಹವೂ ಬೇಕು.
ಖಂಡಿತ.
ನಮ್ಮ ಈ ಪ್ರಯತ್ನ ಇಷ್ಟವಾದ್ರೆ ದಯವಿಟ್ಟು bayalu bayalane bitti ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಒಂದು ಬೆಂಬಲ ಸಿಕ್ಕಾಗುತ್ತೆ.
ಹಾಗಾದ್ರೆ ಈ ವಚನದಿಂದ ನಾವಿವತ್ತಿಗೆ ತೆಗೆದುಕೊಂಡು ಹೋಗಬಹುದಾದ ಮುಖ್ಯ ಸಂದೇಶ ಏನು? ನಮ್ಮೆಲ್ಲರ ವೈಯಕ್ತಿಕ, ಆ, ಸಾಮಾಜಿಕ ಅಹಂಕಾರಗಳೆಂಬ ಆಲಿಕಲ್ಲುಗಳು ಕರಗಿದಾಗ ಮಾತ್ರ ಆ ನಿಜವಾದ ವರ್ಣನಾತೀತ ಸುಖದ ಅನುಭವ ಸಾಧ್ಯ ಅನ್ನೋದೇ ಇದರ ಸಾರ್ವಕಾಲಿಕ ಸಂದೇಶ.
ನಮ್ಮ ಸಣ್ಣ ಗುರುತುಗಳನ್ನು ನಾವು ಬಿಟ್ಟುಕೊಟ್ಟಾಗ ಮಾತ್ರ ಬೃಹತ್ತಾದದ್ದರ ಭಾಗವಾಗಲು ಸಾಧ್ಯ.
ಹೌದು,
ಆ ಅನುಭವವನ್ನು ಪದಗಳಲ್ಲಿ ಹಿಡಿದಿಡೋಕೆ ಆಗಲ್ಲ, ಆದರೆ ಆ ದಾರಿಯ ಬಗ್ಗೆ ಚಿಂತಿಸೋಕೆ ಈ ವಚನ ನಮ್ಮನ್ನ ಖಂಡಿತ ಪ್ರೇರೇಪಿಸುತ್ತೆ.
ನಿಜ.
ಇದೇ ಯೋಚನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.